ಅದು ರಾಜ್ಯದ ಗಡಿ ಜಿಲ್ಲೆ ಕೋಲಾರ. ರೈತರು, ಬಡವರೇ ಹೆಚ್ಚಾಗಿರುವ ಜಿಲ್ಲೆ. ಇಂಥ ಜಿಲ್ಲೆಯಲ್ಲಿ ಸರ್ಕಾರ ಕೇವಲ ಜನರನ್ನಷ್ಟೇ ನಿರ್ಲ್ಯಕ್ಷ ಮಾಡಿಲ್ಲ, ಅಲ್ಲಿನ ಪುಟಾಣಿ ಮಕ್ಕಳನ್ನ ಕೂಡ ಕಡೆಗಣಿಸಿದೆ.
ದೂರದಿಂದ ನೋಡಿದ್ರೆ ಯಾವುದೋ ಪಾಳು ಬಿದ್ದ ಮನೆಯಂತೆ ಭಾಸವಾಗುವ ಅಂಗನವಾಡಿ ಕೇಂದ್ರ. ಒಳಗೆ ನೋಡಿದ್ರೆ ಗಾಳಿ ಬೆಳಕು ಇಲ್ಲದ ಕತ್ತಲ ಕೋಣೆ. ಕತ್ತಲ ಕೋಣೆಯಲ್ಲಿ ಮಕ್ಕಳ ಆಟ ಪಾಠ. ಇದು ಕೋಲಾರದಲ್ಲಿ ಕಂಡುಬಂದ ಪರಿಸ್ಥಿತಿ. TV9 reality ಚೆಕ್ನಲ್ಲಿ ಬಂಡವಾಳ ಬಯಲು. ರಾಜ್ಯದಲ್ಲಿನ ಶಾಲೆಗಳ ದುರಸ್ತಿ ಕುರಿತು TV9 ಅಭಿಯಾನ ಕೈಗೊಂಡಿದ್ದು, ಕೋಲಾರದ ವಿಜಯನಗರದಲ್ಲಿರುವ ಅಂಗನವಾಡಿಯ ಅವ್ಯವಸ್ಥೆಯನ್ನ ಬಯಲು ಮಾಡಿದೆ. ಕೇವಲ 6 ಬಾರ್ 10 ಅಗಲದ ಕೊಠಡಿಯಲ್ಲಿ ಸರಿಯಾದ ಗಾಳಿ ಬೆಳಕಿಲ್ಲ. ಅಲ್ಲೇ ಸಿಲಿಂಡರ್ ಮತ್ತು ಸ್ಟೌವ್ ಇಟ್ಟುಕೊಂಡು ಅಡುಗೆ ತಯಾರಿಸ್ತಾರೆ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ ಅನ್ನೋದು ಪೋಷಕರ ಪ್ರಶ್ನೆ ಆಗಿದೆ. ಅಂಗನವಾಡಿ ಶಿಕ್ಷಕಿಯು ಅಸಹಾಯಕ ಸ್ಥಿತಿಯಲ್ಲಿದ್ದಾರೆ.
ಇಲ್ಲಿನ ಪರಿಸ್ಥಿತಿ ಹೆಂಗಿದೆ ಅಂದರೆ, ಒಂದು ತಲೆಗೆ 1,000 ರೂಪಾಯಿ ಕೊಡೋವಂಥವ್ರು. ಅದಕ್ಕೆ 1,000 ರೂಪಾಯಿಗೆ ಒಳ್ಳೆ ಮನೆಗಳು ಸಿಗ್ತಾಯಿಲ್ಲ ಸರ್.